ನಾನು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಯಾರಾದರೂ ಬಹಳ ನಂಬಿದ್ದೀನಿ, ಬಹಳ ಪ್ರೀತಿಸ್ತೀನಿ ಅಂತಂದರೆ ಈ ಕ್ಷೇತ್ರದ ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳು. ಅವರ ಮನಸ್ಸು ಬಂದ್ಬಿಟ್ಟು ದೇವ್ರ ಮನಸ್ಸಿದ್ದಂಗೆ. ಅವ್ರು ಯಾರು ಹೇಳ್ಕೊಟ್ರು ನಮ್ಮ ಜೊತೆ ಒಡನಾಟ ಇಟ್ಕೊಳ್ಳಲ್ಲ. ಆ ಒಂದು ಪ್ರೀತಿ ಅಭಿಮಾನವನ್ನು ಅವ್ರು ತೋರಿಸಿದ್ದಾರೆ. ಸರ್ಕಾರಿ ಮಕ್ಕಳನ್ನ ನೋಡಿದ್ರೇ ಎಲ್ಲ ಕಷ್ಟಗಳನ್ನು ಮರೆತು ಅವ್ರ ಜೊತೆ ಮಗ ಮಗುವಾಗಿ ನಾನು ಬೆರಿತೀನಿ ಸರ್. ಅದೇ ಇವತ್ತಿನ ಖುಷಿ ಅಂತ ಹೇಳ್ತೀನಿ. ಮತ್ತು ಎಲ್ಲದಕ್ಕಿಂತ ವಿಶೇಷ, ಮಕ್ಕಳು ನನಗೆ ಗುರುತಿಸ್ತಾರೆ. ಎಲ್ಲಿ ಹೋದ್ರೂ ಸಣ್ಣ ಮಗುವಿಂದ ಹಿಡಿದು ಹತ್ತನೇ ಕ್ಲಾಸ್ ಮಗುವರೆಗೂ ಮೋಹನ್ ಕೃಷ್ಣ ಯಾರಪ್ಪ ಅಂತಂತ ನೀವು ಕೇಳಿದ್ರು ಹೇಳ್ತಾರೆ, ಯಾರೋದ್ರೂ ಕೇಳ್ತಾರೆ. ಬಹುಶಃ ನನ್ನ ಜೊತೆ ಇದ್ದಂಥ ಅನೇಕ ನಾಯಕರುಗಳು ಅವ್ರು ಮರೆತರು ಸಹ ನನ್ನ ಪುಟ್ಟ ಮಕ್ಕಳು, ವಿಶೇಷವಾಗಿ ಕ್ಯಾಸಂಬಳ್ಳಿಯ ಮಕ್ಕಳು ಅಂತಂದರೆ ಬಹಳ ಪ್ರೀತಿ, ವಿಶ್ವಾಸ. ಅವರು ನೋಡಿದ್ರೆ ನನ್ನ ಕಷ್ಟಗಳೆಲ್ಲ ಮರ್ತೋಗತ್ತೆ. ಬಹುಶಃ ಭಗವಂತ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಕೊಟ್ಟರೆ ನನ್ನ ಕ್ಯಾಸಂಬಳ್ಳಿ ಮಕ್ಕಳಿಗೆ ಇನ್ನೂ ಏನಾದರೂ ಒಂದು ಮಾಡಬೇಕನ್ನೋ ಒಂದು ಸಂಕಲ್ಪದಿಂದ ಇವತ್ತು ಅವರ ನೋಡಿ, ಅವರ ಒಂದು ನಗುವನ್ನು ನೋಡಿ ನಾನು ಒಬ್ಬ ಮಗು ಮಗುವಾಗಿ ಇವತ್ತಿದ್ದೀನಿ. ಈ ವರ್ಷ ಬುಕ್ ಪುಸ್ತಕವನ್ನು ಕೊಡುವಾಗ ಅಷ್ಟೇ ಹೇಳಿರೋದು, ಟಾಪರ್ ಅನ್ನೋದಕ್ಕಿಂತ ನಾವು ಎಲ್ಲರಿಗಿಂತ ಈಕ್ವಲ್ ಅನ್ನೋ ಒಂದು ಮನೋಭಾವನೆ ಬರಬೇಕು. ಯಾರೇ ಆಗಲಿ ಒಂದು ಎಸ್ ಎಲ್ ಸಿ ಎಕ್ಸಾಮಿನಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನ ಪಡ್ಕೊಳ್ಳೋಂಥವ್ರಿಗೆ ನಮ್ಮ ಆರ್ ಕೆ ಫೌಂಡೇಶನ್ ಪ್ರತಿ ವರ್ಷ ಗುರುತಿಸ್ತಾ ಐತೆ. ಬಹುಶಃ ಈ ಈ ವರ್ಷವೂ ಈಗ ಸುಮಾರು ಚ ಶಾಲೆಗಳಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಿದ್ದೀನಿ, ಅದು ಮರ್ತಿದ್ದೀನಿ, ನಮ್ಮ ರವಿ ರೆಡ್ಡಿ ಸರ್ ಅವ್ರಿಗೆ ನೆನ್ಪುಂಟದು. ಟಾಪರ್ಸ್ ಆದಂಥವ್ರಿಗೆ ಸೆಕೆಂಡ್ ಟಾಪರ್ಗೆ ಒಂದು ಬಹುಮಾನನ ಘೋಷಣೆ ಮಾಡಿದ್ದೀನಿ. ಮುಂದಿನ ವರ್ಷ ನಾನು ಆಲ್ರೆಡಿ ನಮ್ಮ ರವಿ ರೆಡ್ಡಿ ಸರ್ ಹೇಳಿದ್ದೀನಿ, ಒಂದು ಟ್ಯುಟೋರಿಯಲ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಾದ ಅದ್ರ ಜೊತೆಗೆ ಭಾಳ ಪ್ರತಿಭಾವಂತ ವಿದ್ಯಾವಂತರಿಗೆ ಯಾರಿಗೊಂದು ಹಣಕಾಸಿನ ತೊಂದರೆ ಐತೆ ಅವ್ರನ್ನೂ ಸಹ ಗುರುತಿಸಿ ಅವರ ಒಂದು ವಿದ್ಯಾಭ್ಯಾಸವನ್ನು ನಮ್ಮ ಹೆಗಲಿಗೆ ಹಾಕ್ಕೊಳ್ಳೋಂಥ ಒಂದು ಭಾಗ್ಯವನ್ನು ಕೂಡ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತೇನೆ. ದೀಪಾವಳಿಯ ದಿನ ಸಿಹಿ ಹಂಚಬೇಕಾದ್ರೆ ಇಪ್ಪತ್ತೈದಕ್ಕೆ ಡಿಸೆಂಬರ್ ಇಪ್ಪತ್ತೈದರ ಒಳಗಡೆ ಯಾರೆಲ್ಲ ಲಿಸ್ಟ್ ಕೊಡ್ತಾರೆ, ಯಾಕಂದರೆ ಒಂದು ತಿಂಗಳ ಮುಂಚೆ ಅನೌನ್ಸ್ ಮಾಡಿದ್ದು, ಆ ಲಿಸ್ಟೆಲ್ಲ ಯಾರೆಲ್ಲ ಕೊಟ್ಟಿದ್ದಾರೆ, ಪಕ್ಷ ಇಲ್ಲ, ಜಾತಿ ಇಲ್ಲ, ಭೇದ ಇಲ್ಲ, ಯಾವುದೂ ಇಲ್ಲ. ಯಾರೆಲ್ಲ ಲಿಸ್ಟ್ ಕೊಟ್ಟಿದ್ದಾರೆ ಸುಮಾರು ನೂರ ಅರವತ್ತರಿಂದ ನೂರ ಎಪ್ಪತ್ತೈದವರೆಗೂ ಲಿಸ್ಟ್ ಆಗೈತೆ. ಅಂತದನ್ನ ಹಂತ ಹಂತವಾಗಿ ಕಳಿಸಿ ಈಗಾಗಲೇ ನೂರು ಕ್ರಾಸ್ ಆಗೈತೆ. ಬಹುಶಃ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು ಮತ್ತು ಐದನೇ ತಾರೀಕು ಐದನೇ ತಾರೀಕು ಕೊನೆ ಹಂತವಾಗಿ ಇಟ್ಕೊಂಡಿದ್ದೀನಿ ಸರ್.
ಇಪ್ಪತ್ತೆರಡಕ್ಕೆ ಐದು.
ಎಲ್ಲಿ ಅವ್ರು ಯಾರೇ ಇರ್ಬೋದು ಎಲ್ಲರಿಗೂ ಕೊಡ್ತಾ ಇದ್ದೀನಿ ಸರ್.
ವಿದ್ಯಾರ್ಥಿ ಇವತ್ತು ಅನೇಕ ತೊಂದರೆಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದೀರಿ. ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲರೂ ಒಂದೇ ಸರಿಸಮಾನ ಸಮಾನವಾಗಿದ್ದಾರೆ ಅಂತಂದ್ರೆ ಇರೋದಿಲ್ಲ. ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಇವತ್ತು ರೈತರ ಮಕ್ಕಳಿದ್ದಾರೆ, ಅಧಿಕಾರಿ ಮಕ್ಕಳಿದ್ದಾರೆ, ಬೇರೆ ಬೇರೆ ವಿದ್ಯಾವಂತರ ಮಕ್ಕಳಿದ್ದಾರೆ. ಆದರೂ ಕೂಡ ಎಲ್ಲರೂ ಕೂಡ ಸರಿದೂಗಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ನಮಗೆ ಇಲ್ಲ. ಆದರೂ ಕೂಡ ನಿಮ್ಗೆ ಎಷ್ಟೇ ಕಷ್ಟ ಆಗಲಿ, ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಜನಕ್ಕೆ ಜನಕ್ಕೆ ಇವತ್ತು ವಿದ್ಯಾ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿದೆ. ಎರಡನೇ ತಮ್ಮೆಲ್ಲ ಗೊತ್ತಿದೆ, ಅನೇಕ ವಿದ್ಯಾರ್ಥಿಗಳು ಬರ್ತಾರೆ, ಸರಿಯಾಗಿ ಬರ್ತಾರೆ, ಸರಿಯಾಗಿ ಓದೋದಿಲ್ಲ, ಅನೇಕರು ಕೂಡ ಫೇಲ್ ಆಗ್ತಕ್ಕಂಥದ್ದು. ಇವತ್ತು ಇತ್ತೀಚಿನ ದಿನಗಳಲ್ಲಿ ಈ ಹಿಂದೆ ನಿಮಗೆಲ್ಲ ಗೊತ್ತಿದೆ, ಮೊದಲು ಇವತ್ತು L S pass, L S fail, S S L C, P U C ಆಗಿದ್ರೆ ಅನೇಕ ಸರ್ಕಾರಿ ಕೆಲಸ ಸಿಗ್ತಾ ಇತ್ತು. ಈಗ ಇವತ್ತು ಗ್ರಾಜುಯೇಟ್ ಆಗಲಿ, ಡಬಲ್ ಗ್ರಾಜುಯೇಟ್ ಆಗಲಿ ಯಾರು ಕೂಡ ಕೆಲಸಗಳು ಸಿಗ್ತಾ ಇಲ್ಲ. ಕಾರಣ ಏನಂತಂದ್ರೆ ಇವತ್ತು ಹೆಚ್ಚು ಹೆಚ್ಚು ಜನರು ವಿದ್ಯಾವಂತರಾಗ್ತಕ್ಕಂಥ ಇಂದಿನ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಒಂದು ಶ್ರದ್ಧೆಯನ್ನು ವಹಿಸಬೇಕಾಗ್ತದೆ, ಒಂದು ಛಲವನ್ನ ಇಟ್ಕೋಬೇಕಾಗ್ತದೆ. ಯಾವತ್ತೂ ನಿಮಗೊಂದು ಗುರಿ ಇರಬೇಕು, ಮತ್ತೆ ಒಂದು ಛಲ ಇರಬೇಕು. ಆ ಗುರಿ ಏನು ಅಂತಂದ್ರೆ, ನಾವು ಯಾವ ಉದ್ದೇಶಕ್ಕಾಗಿ ಈ ಶಾಲೆಗೆ ಬಂದಿದ್ದೇವೆ. ಇವತ್ತು ತಾವು ಇವತ್ತೆಲ್ಲರೂ ಕೂಡ ಶಿಕ್ಷಣದ ಮುಖಾಂತರವಾಗಿ ಅನೇಕ ನಿಮಗೆ ವಿದ್ಯಾಭ್ಯಾಸವನ್ನು ಕೊಟ್ಟರೂ ಸಹ ನಿಮ್ಮಲ್ಲಿ ಮಾನಸಿಕವಾಗಿ ಕೂಡ.
ಇವತ್ತು ನನ್ನ ಭಾವನೆಯನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೇನೆ. ನನ್ನ ಭಾವನೆ ಏನಪ್ಪ ಈಗ ಸದ್ಯಕ್ಕೆ ಅಂತಂದ್ರೆ, ಬಹಳ ವರ್ಷಗಳ ನಂತರ ಹೆಣ್ಣು ಮಗು ಒಬ್ಬಳು ತನ್ನ ತವರು ಮನೆಗೆ ವಾಪಸ್ ಬಂದ್ರೆ ಅವಳ ಮನಸ್ಸಿನಲ್ಲಿ ಎಷ್ಟು ಖುಷಿ ಇರುತ್ತೆ, ಎಷ್ಟು ಆನಂದ ಇರುತ್ತೆ, ಅಷ್ಟೇ ಖುಷಿ ಅಷ್ಟೇ ಆನಂದ ನನ್ನ ಮನಸ್ಸಿಗೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಈ ಕ್ಯಾಸಂಬಳ್ಳಿ ನಾನು ಬದುಕಿರೋ ತನಕ ನನ್ನ ತವರ ಮನೆ ಹಾಗೆ ಉಳ್ಕೊಳ್ಳುತ್ತೆ. ಯಾಕೆಂದ್ರೆ ನನ್ನಲ್ಲಿ ಒಬ್ಬ ದಕ್ಷ ಆಡಳಿತಗಾರರು ಇದ್ದಾರೆ ಅಂತ ತೋರಿಸ್ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೆ ಈ ಕ್ಯಾಸಂಬಳ್ಳಿ. ಹಾಗಾಗಿ ಈ ಜನರು ನನಗೆ ಕೊಟ್ಟಂತ ಪ್ರೀತಿ, ಈ ಜನ ನನಗೆ ಕೊಟ್ಟಂತ ಪ್ರೋತ್ಸಾಹ, ಈ ಜನ ನನ್ನ ಮೇಲೆ ಇಟ್ಟಂತ ನಂಬಿಕೆ ನಾನು ಸದಾಕಾಲ ನೆನ್ಪಿಟ್ಕೊಳ್ತೇನೆ ಮಕ್ಕಳೇ. ಈಗ ನಾನು ಇಲ್ಲಿಂದ ಮುಂದಿನ ಹಂತಕ್ಕೆ ಹೋಗಿರ್ಬೋದು, ಆದ್ರೆ ಇಲ್ಲಿ ಪಡೆದಂತ ಖುಷಿ, ಇಲ್ಲಿ ಪಡೆದಂತ ಸಂತೃಪ್ತಿ, ಇಲ್ಲಿ ಪಡೆದಂತ ಸಂತೋಷ ನನಗೆ ಬೇರೆ ಎಲ್ಲೂ ಸಿಗ್ಲಿಲ್ಲ ಅಂತ ಹೇಳಿ ನಾನು ಪ್ರಾಮಾಣಿಕವಾಗಿ ಹೇಳಬಲ್ಲೆ. ಇವತ್ತಿನ ದಿನ ಮಕ್ಕಳು, ಪೋಷಕರು, ಸಮಾಜ, ಅಧಿಕಾರಿಗಳು ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ, ಎಲ್ಲ ಭಾಗಿದಾರರು, ಶಿಕ್ಷಣದ ಎಲ್ಲ ಭಾಗಿದಾರರು ಒಂದೇ ವೇದಿಕೆಯಲ್ಲಿ ಇರೋದ್ರಿಂದ ನಾನು ಒಂದೇ ಒಂದು ಎರಡು ಮಾತುಗಳಾಡಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನನಗೆ ಗೊತ್ತು ಇದು ಮಾತನಾಡುವಂತಹ, ಹೇಳಲು ಕೇಳಲು ಸಮಯವಲ್ಲ, ಹೌದಲ್ವಾ? ಸೊ ಹಾಗಾಗಿ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊತಾ ಇದ್ದೀರಾ? ಮಕ್ಕಳೇ, ನಿಮ್ಮ ಗುರಿಯ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಗುರಿ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಪೋಷಕರೇ, ನಿಮ್ಮ ಮಕ್ಕಳ ಮೇಲೆ ನಿಮಗೆ ನಂಬಿಕೆ ಇರಲಿ. ನಾನು ಒಂದೇ ಸೆಂಟೆನ್ಸ್ ಅಲ್ಲಿ ಸಮಪ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾವ ಮಗುವಿನ ಭವಿಷ್ಯವನ್ನು ಆ ಮಗುವಿನ ಅಂಕಗಳ ನಿರ್ಧರಿಸುವುದಿಲ್ಲ. ಯಾಕೆ ಅಂತಂದ್ರೆ ನೂರಕ್ಕೆ ನೂರು ಅಂಕ ಪಡೆದಂತವರು ಹಿಂದೆ ಉಳಿದು ಬಿಟ್ಟಿದ್ದಾರೆ. ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿ ಮತ್ತೆ ಕಟ್ಟಿ ಪಾಸ್ ಆದಂತವರು ತುಂಬಾ ಮುಂದೆ ಹೊರಟು ಬಿಟ್ಟಿದ್ದಾರೆ. ಅದು ಪ್ರಾಕ್ಟಿಕಲ್ ಆಗಿ ನಡೆದಿರುವಂತಹ ವಿಷಯ. ನೂರಾರು ಸಾವಿರಾರು ನಿದರ್ಶನಗಳು ಸಿಗ್ತವೆ. ಸೊ ಇವತ್ತು ನಿಮ್ಮ ಮುಂದೆ ನಿಂತಿರುವಂತಹ ಕ್ಯಾಸಂಬಳ್ಳಿ, ಇದು ನನ್ನ ಕನಸಿನ ಕೂಸು. ನನ್ನ ಕನಸಿನ ಕೂಸನ್ನ ಇಷ್ಟು ಚೆನ್ನಾಗಿ ಬೆಳೆಸ್ತಾ ಇರೋದಕ್ಕೆ ನಿಮಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. Thank you so much.
ನಮ್ಮ ಭಾಗದ ಮಾಜಿ ಶಾಸಕರು ಆತ್ಮೀಯರಾದಂತಹ ಮಾನ್ಯ ನಾರಾಯಣ ಸ್ವಾಮಿ ಸರ್ ಅವರೇ, ನನಗೆ ಸಹೋದರ ಸಮಾನರು ಅತ್ಯಂತ ಆತ್ಮೀಯರು ಆರ್ ಕೆ ಫೌಂಡೇಶನ್ ಸ್ಥಾಪಕರು ಆದಂತಹ ಮೋಹನ್ ಕೃಷ್ಣ ಸರ್ ಅವರೇ, ಯಾವಾಗಲೂ ಕೂಡ ನಮ್ಮ ಶಶಿಕಲಾ ಮೇಡಮ್ ನನ್ನ ನನ್ನ ಪುಟ್ಟ ತಂಗಿ ಅಂತ ಭಾವಿಸ್ತೇನೆ. The B R C coordinator and well known personality of our K G F and Bangarpet taluk Shashikala madam G, ಬಾಬಣ್ಣರವರೇ, ಕೃಷ್ಣಪ್ಪ sir ಅವರೇ, ಗಂಗಿರೆಡ್ಡಿರವರೇ, ನನ್ನ ಮತ್ತೊಬ್ಬ ಸಹೋದರ ಕಿಟ್ಟಿರವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಗಂಗಪ್ಪ ಸರ್ ಅವರೇ, ಈ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಮೇಡಮ್ ಅವರೇ, ಸೋಮಸುಂದರ್ ಅವರೇ, ನನ್ನ ಪುಟ್ಟ ಸಹೋದರ ರಾಮಮೂರ್ತಿ ಅವರೇ, ಕೃಷ್ಣಮೂರ್ತಿ ಅವರೇ, ವಿಶೇಷವಾಗಿ ಇಷ್ಟು ಒಳ್ಳೆ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂತಹ ನಮ್ಮ ಮಂಜುನಾಥ್ ಸಾರು, ಸುನಂದಾ ಮೇಡಮ್ ಅಂಡ್ ಎಲ್ಲ staff members, dear children and dear parents. ಐವತ್ತೈದು ವರ್ಷಗಳ ಇತಿಹಾಸ ಈ ಹೈಸ್ಕೂಲ್ಗೆ ಇದೆ. ಬಹುಶಃ ಈ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅತ್ಯಂತ one of the most colourful wonderful program ಅನ್ನ ಇವತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ನಡೆಸ್ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಎಲ್ಲ ಸಿಬ್ಬಂದಿ ವರ್ಗದವರು ಅತ್ಯಂತ ಅಭಿನಂದನೆ ಸಲ್ಲಿಸ್ತೇನೆ. See, it is not easy to conduct such a beautiful program in this school premises. ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಮಾಜಿ ಶಾಸಕರು, ಅವರು ಕೂಡ ಅಭಿನಂದನೆ ಸಲ್ಲಿಸ್ತೇವೆ. ಈ ಪೀರಿಯಡ್ ಬಂದ್ಬಿಟ್ಟು ಈ ಶಾಲೆಗೆ ನಾವು ಗೋಲ್ಡನ್ ಪೀರಿಯಡ್ ಅಂತ ಕರೀತಾ ಇದ್ದೇವೆ. ಈ ಉತ್ತುಂಗ, ಈ ಶಿಖರ ಹೀಗೆ ಮುಂದುವರಿಬೇಕು ಅಂತ ನಾನು ಎಲ್ಲ ಟೀಚರ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಸ್ಪೆಷಲಿ ಈಗ ಏನು ತಾವು ಟೆಂತ್ ಕ್ಲಾಸ್ ಸ್ಟೂಡೆಂಟ್ಸ್ ಇದ್ದೀರಿ, ತಮಗೆ ಗೊತ್ತಿದೆ, just this time the S S L C examination conducting in very different manner ಅಂತ. ಏನು ಎಸ್ ಎಸ್ ಎಲ್ ಸಿ ಅವರು ಇದ್ದೀರಾ, see your teachers they are expecting hundred percent result from you. ನೀವೆಲ್ಲರೂ ಕೂಡ ಚೆನ್ನಾಗಿ ಓದೋದ್ರ ಮೂಲಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟು ಆ ಎಲ್ಲ ಟೀಚರ್ಸ್ಗೆ, ವಿಶೇಷವಾಗಿ ನಮ್ಮ ಮುಖ್ಯ ಶಿಕ್ಷಕರಿಗೆ ಮತ್ತು ಟೀಚರ್ಸ್ಗೆ ಒಂದು ಆ ಕಾಲರ್ ಎಗರಾಕ್ಸ್ತೀವಿ ಅಂತ ಹೇಳ್ತೀವಲ್ವಾ, ಆ ಕಾಲರ್ ಎಗರಾಕ್ಸೋದಕ್ಕೆ ನಿಮ್ಮ ಸಹಕಾರ ಬೇಕಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ವಂದಿಸ್ತೇನೆ. Thank you, thank you and all.
K G F ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.